Welcome to Soulful Smitha Creative and Cooking channel. ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಎಲ್ಲರಿಗೂ ಹೋಟೆಲ್ನಲ್ಲಿ ಸಿಗುವಂತಹ ಫಿಶ್ ಫ್ರೈನ ತಿನ್ನಬೇಕು ಅಂತ ತುಂಬ ಆಸೆ ಇರುತ್ತೆ. ಹಾಗಾದರೆ ಅದೇ ರೀತಿ ಟೇಸ್ಟಿಯಾಗಿ ಮನೆಯಲ್ಲಿಯೇ ಕಡಿಮೆ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಹೇಗೆ ಫಿಶ್ ಮಾಡೋದು ಅಂತ ನೋಡುವ. ಅರ್ಧ kg ಫಿಶ್ನ ಕ್ಲೀನ್ ಮಾಡಿಕೊಂಡು ಸಣ್ಣ ಸಣ್ಣ ಸ್ಲೈಸ್ ಮಾಡಿ ಅದಕ್ಕೆ ಅರಿಶಿನ ಪುಡಿ, ಉಪ್ಪು, ನಿಂಬೆಹಣ್ಣನ್ನು ರುಚಿಗೆ ತಕ್ಕಷ್ಟು ಮಿಕ್ಸ್ ಮಾಡಿ ಒಂದು 5 ನಿಮಿಷ ಹಾಗೆ ಬಿಡ್ತಾಯಿದ್ದೀನಿ. ಫಿಶ್ಗೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. 1 ಸ್ಪೂನ್ ಮೆಣಸಿನ್ಕಾಳು, 6ರಿಂದ 7 ಬೆಳ್ಳುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿ ಅರ್ಧ, ಅರ್ಧ ಟೊಮೆಟೊ, 1 ಪೀಸ್ ಶುಂಠಿ, 7ರಿಂದ 8 ಒಣಮೆಣಸು, 1 ಚಿಟಿಕೆ ಅರಿಶಿನ ಪುಡಿ, ಅರ್ಧ ಸ್ಪೂನ್ ಕಾರ್ನ್ಫ್ಲೋರ್ನ ಹಾಕಿದ್ದೀನಿ. ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಮಸಾಲೆ ಫುಲ್ ರೆಡಿ ಆದಮೇಲೂ ಕೂಡ ನೀವು ಕಾರ್ನ್ಫ್ಲೋರ್ ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಟ್ಟಿಗೆ ರುಬ್ಕೊಂಡಿದ್ದೀನಿ. ಕಾರ್ನ್ಫ್ಲೋರ್ ಹಾಕೋದ್ರಿಂದ ಮಸಾಲ ನೀಟಾಗಿ ಹಿಡಿಯುತ್ತೆ ಅಂತ ಅಷ್ಟೇ. ನಾವು ಈ ಥರ ರೆಡಿ ಮಾಡ್ಕೊಂಡಿರೋ ಮಸಾಲಾಗೆ ಫಿಶ್ನ ಎಲ್ಲ ನೀಟಾಗಿ ಚೆನ್ನಾಗಿ ಆ ಮಸಾಲೆನ ಅದ್ದಿ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕಾಗತ್ತೆ. ಒಂದು ಅರ್ಧ ಗಂಟೆ ಆದ್ರೂ ಬಿಡಬೇಕು. ಆಗ ಮಸಾಲ ಎಲ್ಲ ಚೆನ್ನಾಗಿ ಫಿಶ್ಗೆ ಹಿಡಿಯುತ್ತೆ ಅಂತ ಅಷ್ಟೇ. ಕಬ್ಬಿಣದ ಬಾಣಲಿನ ನಾನು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಒಂದು 50ರಿಂದ 100 ಗ್ರಾಮ್ ಆಯಿಲ್ ಬೇಕಾಗುತ್ತೆ. ಆಯಿಲ್ನ ಹಾಕಿ ಚೆನ್ನಾಗಿ ಬಾಣಲಿ ಕಾದ ನಂತರ ಫಿಶ್ನ ಅದರೊಳಗಡೆ ಹಾಕಬೇಕು. ಫ್ರೈ ಬೇಯ್ತಾ ಇರುವಾಗ ಗ್ಯಾಸ್ನ ಸ್ವಲ್ಪ ಸಣ್ಣನೇ ಇಟ್ಕೊಳ್ಳಿ, ಯಾಕೆಂದರೆ ಫಿಶ್ಶು ಸೀದು ಹೋಗುವಂತಹ ಚಾನ್ಸಸ್ ಇರುತ್ತೆ. ಮೀಡಿಯಮ್ ಫ್ಲೋನಲ್ಲಿ ಇಟ್ಕೊಂಡು ನೀಟಾಗಿ ಎರಡು ಸೈಡನ್ನು ಎತ್ತಾಕೊಂಡು ಎತ್ತಾಕೊಂಡು ಬೇಯಿಸ್ತಾ ಇರಬೇಕು. ಪೀಸು ಸ್ವಲ್ಪ ತೆಳು ಇದ್ದರೆ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಪೀಸ್ ಏನಾದರೂ ದಪ್ಪ ದಪ್ಪ ಏನಾದರೂ ಇತ್ತು, ಇಡೀ ಇಡೀ ಫಿಶ್ ಏನಾದರೂ ಹಾಕಿದರೆ ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕಾಗತ್ತೆ. ತೆಳು ಇದ್ದರೆ 10 ನಿಮಿಷ ಸಾಕು. ಎರಡು ಸೈಡು ನೀಟಾಗಿ ಬೇಯಬೇಕು. ನಾವು ಮಸಾಲ ರೆಡಿ ಮಾಡ್ಕೊಂಡಿರೋದ್ರಲ್ಲಿ ಒಂದು ಸ್ವಲ್ಪ ಮಸಾಲ ಎತ್ತಿಟ್ಕೊಂಡ್ರೆ ಈ ಥರ ಲಾಸ್ಟಿಗೆ ಸ್ವಲ್ಪ ಮೇಲ್ಗಡೆಯಿಂದ ಹಾಕ್ಕೊಂಡು ಮತ್ತೆ ಬೇಯಿಸಬೇಕು. ಅದರಲ್ಲೇ ಇರೋ ಆಯಿಲನ್ನೇ ತಗೊಂಡು ಅದ್ರ ಮೇಲೇ ಸ್ವಲ್ಪ ನಿಧಾನಕ್ಕೆ ಹಾಕಿ ಫ್ರೈ ಮಾಡ್ಕೋಬೇಕು.
ಫಿಶ್ ಈಗ ಕಂಪ್ಲೀಟಾಗಿ ಬೆಂದಿದೆ. ಈಗ ನಾನು ಎತ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಟಿಶ್ಯೂ ಇದ್ದರೆ ಟಿಶ್ಯೂ ಮೇಲೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಈ ಥರ ನಾನು ಹಾಕ್ಕೊಂಡಿರೋ ಥರ ಪೇಪರ್ ಮೇಲೆ ಹಾಕ್ಕೊಳ್ಳಿ. ಎಕ್ಸ್ಟ್ರಾ ಆಯಿಲ್ನೆಲ್ಲ ಆ ಪೇಪರು ಎಳ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಎಕ್ಸ್ಟ್ರಾನೇ ರೋಸ್ಟ್ ಕೂಡ ಮಾಡಿದ್ದೀನಿ, ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಅಷ್ಟರಲ್ಲಿ ಒಂದು ಸೈಡ್ಸ್ ರೆಡಿ ಮಾಡೋಣ. ಒಂದು ಆನಿಯನ್ನ ಕಟ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಚಿಟಿಕೆ ಉಪ್ಪು, ನಿಂಬೆಹಣ್ಣು ರಸನ ಹಿಂಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಫಿಶ್ ಜೊತೆಗೆ ಇದು ಸೈಡ್ಸ್ಗೆ ನೆಂಚ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಮನೆಯಲ್ಲಿನೇ ಎಷ್ಟು ಕಡಿಮೆ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಎಷ್ಟು ಬೇಗ ಫಿಶ್ ಫ್ರೈನ ಮಾಡಬಹುದು ಅಂತ ಹೇಳಿ. ನೀವು ಕೂಡ ಹೀಗೆ ಮನೆಯಲ್ಲೇ ರುಚಿ ರುಚಿಯಾಗಿ ಫಿಶ್ ಫ್ರೈನ ಮಾಡಿಕೊಂಡು ತಿನ್ನಿ, ಹೇಗಿತ್ತು ಅಂತ ನನಗೆ ಹೇಳಿ. ಇಲ್ಲಿ ನೋಡೋದಕ್ಕೆ ಮಾತ್ರ ಇದು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ನಿಜವಾಗ್ಲೂ ಕೂಡ ಟೇಸ್ಟ್ ಕೂಡ ಹಾಗೆ ಚೆನ್ನಾಗಿದೆ. ನಾನು ಮತ್ತೆ ಇದ್ರ ಮೇಲ್ಗಡೆ ಸ್ವಲ್ಪ ಖಾರದ ಪುಡಿ, ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು ಎಲ್ಲ ಎಕ್ಸ್ಟ್ರಾ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಖಾರ ಇರಲಿ, ಸ್ಪೈಸಿಯಾಗಿರಲಿ ಅಂತ. ನಿಮಗೆ ಉಪ್ಪು ಖಾರ ಹುಳಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಯೂಶ್ವಲಿ ನಾನ್ ವೆಜ್ಗೆ ಸ್ವಲ್ಪ ಖಾರ ಉಪ್ಪು ಎಲ್ಲ ಚೆನ್ನಾಗಿದ್ರೇ ಚೆನ್ನಾಗಿರುತ್ತೆ. ಓಕೆ, ಫಿಶ್ ಫ್ರೈಗೋಸ್ಕರ ಇಬ್ಬರು ಇಲ್ಲಿ ಕಾಯ್ತಾ ಇದ್ದಾರೆ, ಹೇಗಿದೆ ಅಂತ ಇವರು ಕೊಟ್ಬಿಟ್ಟು ಕೇಳೋಣ. ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ರೆಸಿಪಿ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ take care, bye, thank you.